ಹಾಯ್ ಎಲ್ಲರಿಗೂ, ಇದು ಮಂಗಳವಾರದ ವ್ಲಾಗು. ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಈ ಥರ ಕೇಳಿಸ್ತಾ ಇರ್ಬೋದು. ಬೆಳಗ್ಗೆನೇ ಎದ್ದು ದೋಸೆ ಇಟ್ಟಿತ್ತು ನೆನ್ನೆದೇ, ದೋಸೆ ಹಾಕ್ಕೊಂಡು ಈಗ ಮಧ್ಯಾಹ್ನಕ್ಕೆ ಚಪಾತಿ ಮಾಡಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಚಪಾತಿಗೆಲ್ಲ ಕಲಸಿಡ್ತಾಯಿದ್ದೆ. ಚಪಾತಿಗೆಲ್ಲ ಕಲಸಿ ಸೈಡ್ಗೆ ಎತ್ತಿಕ್ಕೊಂಡೆ. ಅದಾದಮೇಲೆ ಒಂದು 3 ಈರುಳ್ಳಿನ ಹಂಗೆ ಉದ್ದುದಕ್ಕೆ ಹೆಚ್ಚಿ ಇಟ್ಕೋತಾ ಇದ್ದೆ. ಈರುಳ್ಳಿ ಎಲ್ಲ ನೀಟಾಗಿ ಹೆಚ್ಚಿಕೊಂಡು ಈ ಕಡೆ ಆಲೂಗಡ್ಡೆ ಸಿಪ್ಪೆನೆಲ್ಲ ತಕ್ಕೊಂಡು ನೀಟಾಗಿ ತೊಳೆದು ಈಗ ಹೂಕೋಸನ್ನ ಬಿಸಿನೀರಲ್ಲಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಹಂಗೆ ಸ್ವಲ್ಪ ಹೊತ್ತು ಬಿಡ್ತೀನಿ. ಈಗ ಇದು ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಹೂಕೋಸು ಮತ್ತು ಆಲೂಗಡ್ಡೆ ಏನಿದೆ ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬಿಟ್ಟು ಹಂಗೆ ಫ್ರೈ ಮಾಡ್ತೀನಿ. ಫ್ರೈ ಮಾಡಿರೋಂಥ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉದ್ದುದಕ್ಕೇನು ಸಾಸಿವೆ ಮತ್ತು ಜೀರಿಗೆ ಇದನ್ನೆಲ್ಲ ಹಾಕಿ ಉದ್ದುದಕ್ಕೆ ಹೆಚ್ಚಿರೋಂತಹ ಈರುಳ್ಳಿ, ಸಣ್ಣಗೆ ಹೆಚ್ಚಿರೋಂತಹ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಅದೇ ಟೊಮೊಟೊ ಇದನ್ನೆಲ್ಲ ಹಾಕಿ ಒಂಚೂರು ಉಪ್ಪು ಹಾಕಿ ಟೊಮೊಟೊ ಬೇಯೋ ಅಷ್ಟು ಇದು ಮಾಡ್ಕೋತೀನಿ. ಒಂದು ಕಡೆ ಈ ಕಡೆ ಕ್ಯಾಪ್ಸಿಕಮ್ ಏನಿದೆ ಅದನ್ನು ಅಷ್ಟೇ, ಅದು ಒಳಗಡೆ ಇರೋಂತಹ ಅದೆಲ್ಲ ತೆಗೆದು ನೀಟಾಗಿ ಆ ಥರ ಶೇಪಲ್ಲಿ ಕಟ್ ಮಾಡಿಕೊಂಡೆ. ಅದನ್ನೆಲ್ಲ ಹಾಕಿ ಅದನ್ನು ಫ್ರೈ ಮಾಡಿ ಮತ್ತು ಹೂಕೋಸು ಆಲೂಗಡ್ಡೆ ಇದನ್ನು ಹಾಕಿ ಸ್ವಲ್ಪ ಹೊತ್ತು ಹಂಗೆ ಫ್ರೈ ಮಾಡ್ಕೋತೀನಿ. ಈ ಕಡೆ ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, ಒಂದೆರಡು ಟೊಮೊಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ತೆಂಗಿನಕಾಯಿ ತುರಿ ಏನಿರುತ್ತೆ ಅದೊಂದು 5 ಸ್ಪೂನ್ ಹಾಕಿ, ಆಮೇಲೆ ಮಟನ್ ಮಸಾಲೆ ಇರೋಂಥದ್ದನ್ನ ಅದನ್ನು ಹಾಕಿ ಒಂದು 5-6 ಗೋಡಂಬಿ ಹಾಕಿದ್ರೆ ಮಿಕ್ಸಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಬಿಟ್ಟು ನೈಸಿಗೆ ರುಬ್ಕೊಂಡ್ರೆ ಆಗುತ್ತೆ. ಈಗ ಇದೇನಿದೆ ಹೂಕೋಸು ಆಲೂಗಡ್ಡೆ ಕ್ಯಾಪ್ಸಿಕಮ್ ಎಲ್ಲ ಹಾಕಿರೋಂಥದ್ದು ಅದು ನೀಟಾಗಿ ಫ್ರೈ ಆಗ್ತಿದೆ, ಬೇಯ್ತಾ ಇದೆ ನೀಟಾಗಿ. ಚೆನ್ನಾಗೆಲ್ಲ ನೀಟಾಗಿ ಬೆಂದ ಮೇಲೆ ಮಸಾಲೆ ಏನು ರುಬ್ಬಿಟ್ಟಿರ್ತೀವಲ್ಲ ಆ ರುಬ್ಬಿಟ್ಟಿರೋಂಥ ಮಸಾಲೆನೂ ಹಾಕಿ ಸ್ವಲ್ಪ ಮಿಕ್ಸಿಗೆ ಅದೇ ಸ್ವಲ್ಪ ನೀರು ಹಾಕ್ಕೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಇಲ್ಲ ಎಷ್ಟು ದಪ್ಪಗೆ ಬೇಕು ನೋಡಿಕೊಂಡು ಚಪಾತಿಗೆ ರೈಸ್ಗೆಲ್ಲ ತಿನ್ಬೋದಲ್ಲ ನೋಡಿಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಮಿಕ್ಸಿಲಿ ಏನು ನೀರು ಹಾಕಿ ಹಾಕ್ತೀನೋ ಅದು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೋತೀನಿ ಅಷ್ಟೇ. ಆಮೇಲೆ ಅದನ್ನು ಬೇಯೋಕ್ಕೆ ಅಂತ ಹಂಗೆ ಮುಚ್ಚಿ ಇಡಬೇಕು. ಈ ಕಡೆ ಪಲ್ಯನೂ ರೆಡಿ ಆಗ್ತಾಯಿತ್ತು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಗುತ್ತೆ. ಅದಾದಮೇಲೆ ಒಂದು ಕಡೆ ಚಪಾತಿನೂ ಮಾಡೋಣ, ಇನ್ನೇನು ನಮ್ಮನೆಯವರು ಊಟಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದರು, ಅವರು ಬಂದರು. ಆಮೇಲೆ ಚಪಾತಿ ಮಾಡ್ತಾಯಿದ್ದೆ. ಚಪಾತಿ ಬೇಗ ಬೇಗ ಚಪಾತಿ ಮಾಡಿ ಪಲ್ಯ ಹಾಕೋಣ ಅಂತ. ಸೌತೆಕಾಯಿ ಏನಿತ್ತು ಸೌತೆಕಾಯಿನೂ ಹೆಚ್ಚಿದ್ದೆ.
ಚಪಾತಿ ಎಲ್ಲ ಮಾಡಿದಾಯಿತು. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು. ಅವ್ರಿಗೂ ಊಟ ಹಾಕ್ಕೊಟ್ಟು ಹಾಗೇನೆ ನಾನು ಬೆಳಗ್ಗೆ ಒಂದೇ ಒಂದು ದೋಸೆ ತಿಂದಿರೋದ್ರಿಂದ ಕೈ ಕಾಲೆಲ್ಲ ವೈಬ್ರೇಷನ್ ಆಗ್ತಿತ್ತು. ನಾನು ಊಟ ಮಾಡಿದೆ. ಅಷ್ಟರಲ್ಲಿ ಅಚ್ಚುನು ಸ್ಕೂಲಿಂದ ಬಂದ, ಅವನಿಗೂ ಊಟ ಹಾಕ್ಕೊಟ್ಟು ಹಾಗೆ ಓದ್ಕೋತಾ ಇದ್ದ.
ಹುಡುಕ್ತಾ ಇದೆ.
ಏನು ಮಾಡ್ತಿದ್ಯಾ ಅಚ್ಚು?
ಅಂದರೆ ಇದು ಮಾಡ್ತಾ ಹುಡುಕ್ತಾ ಇದೆ.
ಏನು ಮಾಡ್ತಿದ್ದೆ? ಏನು ಹುಡುಕ್ತಾ ಇದ್ದೆ?
Dictionary words.
ಹಾಂ,
Dictionary words.
ಏನು ಡಿಕ್ಷನರಿ ವರ್ಡ್ಸು?
ಡಿಕ್ಷನರಿ ವರ್ಡ್ಸಲ್ಲಿ
ಹ್ಞೂ
ನಾವು ಹುಡುಕ ಬಂದಿದ್ದೀವಿ ಮೀನಿಂಗ್ ಅದನ್ನು
ಹ್ಞೂ
ಅಂತ ಅಂದಿದ್ರು.
ಹ್ಞೂ
ಅದಕ್ಕೆ ಹುಡುಕ್ತಾ ಇದ್ದೀನಿ.
ಹೌದಾ? ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯ ಅಚ್ಚು?
Kung fu master.
ಹಾಂ,
Kung fu master.
ನನ್ನ ಹತ್ರ ಏನಂದೆ ಅವತ್ತು?
Soldier.
ಏನಂದೆ?
Soldier.
Soldier. ಇವಾಗ ಕುಂಫು ಮಾಸ್ಟರಾ?
ಸೋಲ್ಜರ್ ಆಗಬೇಕು ಅಂದ್ರೆ ಕುಂಫು ಕಲ್ತಿರ್ಬೇಕು.
ಹಾಂ,
ಅದಕ್ಕೆ ನಾನು ಕುಂಫು ಕಲ್ತ್ಕೊತೀನಿ.
ಈ ಥರ ಕೂತ್ಕೊಂಡು ಬರೀತಾರ ಅಚ್ಚು?
ಬರೀತಾ ಇಲ್ಲ, ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ.
ನಾನು ವೀಡಿಯೋ ಮಾಡ್ತಿದ್ದೀನಿ ಇಲ್ಲಿ, ಹಿಂಗೆ ಅಪ್ಲೋಡ್ ಮಾಡ್ತೀನಿ.
ಹೌದಾ? ಏ, ಮಾಡಬಾರ್ದು.
ಮಾಡ್ತೀನಿ ಅಚ್ಚು.
ಮಾಡಬಾರ್ದು.
ಈ ಥರ ಕೂತ್ಕೊಂಡು ಓದ್ಕೋತಾರೆ ಈ ಸ್ಟೈಲಲ್ಲಿ ಅಂತ. ಸುಮ್ಮನೆ ಹಂಗೆ ತಮಾಷೆ ತಮಾಷೆ ಮಾಡ್ತಾ ಹಂಗೆ ಓದ್ಕೋತಾನೂ ಇದ್ದ.
ವಿಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ, ತುಂಬಾ ಕೋಲ್ಡ್ ಆಗಿಬಿಡ್ತು. ನೈಟೆಲ್ಲ ವಾಯ್ಸ್ ಓವರ್ ಕೊಡೋಕ್ಕೂ ನನ್ನ ಕೈಲಿ ಆಗಲಿಲ್ಲ. ಸೊ ಅದಕ್ಕೆ ಇದು ನೆಕ್ಸ್ಟ್ ಡೇ ಅಂದರೆ ಬುಧವಾರದ ವ್ಲಾಗು, ಕಂಟಿನ್ಯೂ ವ್ಲಾಗು. ಇಲ್ಲಿ ಫೇಸ್ ಪ್ಯಾಕ್ ಮಾಡ್ತಿದ್ದೀನಿ. ಇದು ಮಸೂರ್ ದಾಲು, ಮಸೂರ್ ದಾಲ್ದು ಒಂದು ಫೇಸ್ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಅದನ್ನು ಏನಂತಾರೆ, ಬೇಳೆ ಏನು ಬೇಳೆ ಅಂತಾರೆ ಅಂತ ಗೊತ್ತಿಲ್ಲ. ಅಲ್ಲಿ ಹಾಕಿದ್ದೀನಿ ನೋಡಿ, ಅದೇ ಥರ ಸ್ಕ್ರೀನ್ ಮೇಲೆ ಹಾಕಿದ್ನಲ್ಲ ಆ ಥರದ್ದು. ಇದಕ್ಕೆ ಜರಡಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಹನಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿ ಜರಡಿ ಮಾಡಿರೋಂತಹದ್ದು ಮೇಲೆ ಏನಿತ್ತು ಅದನ್ನು ವೇಸ್ಟ್ ಮಾಡಬೇಡಿ. ಇದನ್ನೆಲ್ಲ ಹಾಕಿ ಪೇಸ್ಟ್ನ ಸ್ವಲ್ಪ ಹೊತ್ತು ಬಿಟ್ಟು, ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ವಾಶ್ ಮಾಡ್ತೀರಲ್ಲ, ವಾಶ್ ಮಾಡಾದ್ಮೇಲೆ ಆ ಸ್ಕ್ರಬ್ ಏನು ಉಳ್ದಿತ್ತಲ್ಲ ಅದು ಜರಡಿ ಮಾಡಿರೋಂಥದ್ದು ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕೊಬಿಟ್ಟು ಮತ್ತೆ ಹಂಗೆ ಸ್ಕ್ರಬ್ ಥರ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಏನೇ ಒಂದು ಸ್ಕಿನ್ನಲ್ಲಿ ಒಂದು ಸಿಪ್ಪೆ ಥರ ಏನೇ ಇದ್ರೂ ಇದು ಬರುತ್ತೆ. ಈಗ ನಾನು ಇಲ್ಲಿ ಫುಲ್ಲು ಎಲ್ಲ ಮುಖಕ್ಕೆಲ್ಲ ನೀಟಾಗಿ ಹಂಗೆ ಹಚ್ಕೋತಾ ಇದ್ದೀನಿ. ಇನ್ಸ್ಟೆಂಟ್ ಗ್ಲೋ ಆಗುತ್ತೆ.
ನಿಮ್ಗಲ್ಲಿ ಏನು ಸೋಪ್ ತೋರಿಸ್ದೆ ಅದನ್ನು ಅಷ್ಟೇ ನಾನು ಮಸೂರ್ ದಾಲಲ್ಲೇ ಮಾಡಿರೋದು, ಬೇಳೆಲೇ ಮಾಡಿರೋದು. ಆ ವಿಡಿಯೋನೂ ಬೇಕು ಏನಾದರೂ ಅಂದರೆ ಮಾಡಿ ತೋರಿಸಿ ಹೇಗೆ ಮಾಡೋದು ಅಂತ ಕೇಳಿ ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ತೋರಿಸ್ತೀನಿ ಯಾವ ಥರ ಮಾಡಿದೆ ಅದನ್ನು ಅಂತ ಅಂದ್ಬಿಟ್ಟು. ಈಗ ಫುಲ್ಲು ಮಿಕ್ಕಿರೋಂಥದ್ದನ್ನು ಕೈಗೆಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಬಿಡ್ತೀನಿ. ಸ್ವಲ್ಪ ಹೊತ್ತು ಎಲ್ಲ ಬಿಟ್ಟಾದಮೇಲೆ ವಾಶ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅನ್ನೋದನ್ನ ನೋಡಿ. ಪುದೀನ ಅವತ್ತು ಕಡ್ಡಿ ಬಾಟ್ಲಿಗೆ ಹಾಕಿದ್ದೆ, ಅದರದ್ದು ಚಿಗುರು ಬಂದಿತ್ತು, ಅದಕ್ಕೆ ತೋರಿಸ್ತಾ ಇದ್ದೆ. ಈಗ ಬರೀ ಕೈ ಮಾತ್ರ ವಾಶ್ ಮಾಡ್ಕೊಂಬಂದೆ ನೋಡಿ ಎಷ್ಟು ಗ್ಲೋ. ನನಗಂತೂ ತುಂಬ ಸಾಫ್ಟ್ ಅನಿಸ್ತಾ ಇತ್ತು, ಯಾವಾಗ ಹಾಕಿದ್ರು ಹಂಗೆ ಅನಿಸುತ್ತೆ. ಹನಿ ಮತ್ತು ಕೊಕೊನಟ್ ಆಯಿಲು ಮತ್ತು ಆ ಪೌಡರ್ ಏನಿದೆ ಮಸೂರ್ ದಾಲ್ದು ಅದನ್ನು ಹಾಕಿದ್ರೆ ನನಗೆ ಆ ಥರ ಗ್ಲೋ ಬಂದೇ ಬರುತ್ತೆ. ನಾನು ಇದನ್ನು ಒಂದು 2-3 ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ ಕಂಟಿನ್ಯೂಸ್ ಆಗಿ. ಬೇರೆ ಯಾವ ಸೋಪು ಹಾಕಲ್ಲ, ನಾನು ಮಾಡಿರೋ ಸೋಪನ್ನೇ ಯೂಸ್ ಮಾಡೋದು. ಫೇಸ್ ವಾಶ್ ಮಾಡಿ ಎಲ್ಲ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಫುಲ್ ಈ ಥರ ರಿವರ್ಸ್ ಮೋಷನಲ್ಲಿ ಇದು ಮಾಡಬೇಕು, ಅಂದರೆ ಸರ್ಕ್ಯುಲರ್ ಮೋಷನಲ್ಲಿ ಸ್ಕ್ರಬ್ ಮಾಡೋ ಥರ ಮಾಡ್ತಾಯಿದ್ರೆ ಏನೇ ಒಂದು ಇದ್ರೂ ಮುಖದಲ್ಲಿ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಒಬ್ಬೊಬ್ಬರಿಗೆ ಸಿಪ್ಪೆ ಎಲ್ಲ ಈ ಥರ ಎದ್ದಿರುತ್ತೆ ವೈಟ್ ವೈಟಿಗೆ, ಆ ಥರದ್ದೆಲ್ಲ ಫುಲ್ಲು ಕ್ಲಿಯರ್ ಆಗಿಬಿಡುತ್ತೆ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಅವಾಗವಾಗ ಆ ಥರ ವೈಟ್ ವೈಟ್ ಪ್ಯಾಚಸ್ ಥರ ಆಗ್ತಾ ಇರುತ್ತೆ. ನಾನು ಅದಕ್ಕೆ ಈ ಥರ ಅಪ್ಲೈ ಮಾಡ್ತಾ ಇರ್ತೀನಿ, ವಾರಕ್ಕೆ 2 ಸತಿನಾದರೂ ಅಪ್ಲೈ ಮಾಡಿ ಮಾಯ್ಶ್ಚರೈಸರ್ ಹಚ್ಕೊಬಿಡ್ತೀನಿ ನಾನು.
ಎಷ್ಟು ಗ್ಲೋ ಆಗಿದೆ. ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಇದನ್ನು ಹಾಕೋದು.
ಡ್ರೈ ಸ್ಕಿನ್ ನಂದು. ಡ್ರೈ ಸ್ಕಿನ್ ಆಗಿರೋಕ್ಕೆ ಮಾಯ್ಶ್ಚರೈಸರ್ ಇರಲೇಬೇಕು. ಮಾಯ್ಶ್ಚರೈಸರ್ ಹಾಕಿ ಈಗ ಏನು ಹಾಕಲ್ಲ ನಾನು, ಬೊಟ್ಟಿಕ್ತೀನಿ ಅಷ್ಟೇ. ಐಲೈನರ್ ಇಕ್ಕೋದು. ನೋಡಿ ಎಷ್ಟು ಸ್ಕಿನ್ನು ಗ್ಲೋ ಆಗಿರೋ ರೀತಿ ಕಾಣಿಸುತ್ತೆ. ಅದು ತುಂಬ ಡ್ರೈ ಸ್ಕಿನ್, ಬೇಗ ಒಡೆಯುತ್ತೆ ಮುಖ, ಬೇಗ ಒಡೆಯುತ್ತೆ ಬೇಗ. ಅಷ್ಟೇ, ಸಿಂಪಲ್. ಮನೇಲಿದ್ದರೆ ಹಿಂಗೇನೆ, ಆಚೆ ಹೋದರೆ ಒಂದು ಸ್ವಲ್ಪ. ನನ್ನ ಸೋಪು ಅಷ್ಟೇ, ಮಸೂರ್ ದಾಲ್ದೆ ಅಂದರೆ ಏನು ಹೇಳ್ತಾರೆ ಅದನ್ನು, ಮೈಸೂರು ಬೇಳೆ ಅಂತ ಹೇಳ್ತಾರೆ. ಅದರದ್ದೇ ಸೋಪ್ ಮಾಡಿದ್ದೀನಿ, ಅದರದ್ದೇ ಯೂಸ್ ಮಾಡೋದು. ಅದು ಆದಮೇಲೆ ಅದರಲ್ಲೇ ಕ್ರೀಮು, ಅದು ಫುಲ್ಲು ಬರೀ ಏನೂ ಹಾಕ್ದೇ ಬರೀ ಅದನ್ನು ಹಾಕಿ ಸ್ಕ್ರಬ್ ಮಾಡಿ. ಡ್ರೈ ಸ್ಕಿನ್ನವರು ಬರೀ ಅದನ್ನೇ ಏನಿದೆ ಅದು ನಾನು ಜರಡಿ ಮಾಡೋದ್ನಲ್ಲ, ಸೋಸಿದ್ನಲ್ಲ, ಆ ಥರದ್ದು ಮೇಲೆ ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ಸ್ಕ್ರಬ್ ಮಾಡ್ಕೋಬೋದು. ಮತ್ತು ಅದನ್ನು ಅಪ್ಲೈ ಮಾಡಲ್ಲ ಆದಮೇಲೆ ನಾನು ತೋರಿಸಿದ್ನಲ್ಲ, ಪೌಡರ್ ಹಾಕಿ, ಹನಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ, ಏನು ತೋರಿಸ್ತಿದ್ನಲ್ಲ ನಿಮಗೆ ಪೇಸ್ಟು, ಅದನ್ನು ಹಾಕೆಲ್ಲ ಹಾಕಿ ಸ್ವಲ್ಪ ಬಿಟ್ಟು ವಾಶ್ ಮಾಡಾದಮೇಲೆ ಏನಿರುತ್ತೆ ಅದು ಜರಡಿ ಮಾಡಿರ್ತೀವಲ್ಲ, ಉಳ್ದಿರುತ್ತಲ್ಲ ಮೇಲೆ, ಅದನ್ನೇ ಹಾಕಿ ನೀಟಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಬಿಟ್ಟು ಸ್ಕ್ರಬ್ ಮಾಡಿದ್ರೆ ಇನ್ನೂ ಸಖತ್ತಾಗಿ ಮೇಲೆ ಏನೇ ಒಂಥರ ಏನು ಹೇಳ್ತಾರೆ, ಏನಾದರೂ ಡಸ್ಟ್ ಥರ ಇದ್ದರೆ, ಒಂಥರ ಸಿಪ್ಪೆ ಥರ ಇದ್ದಿದ್ದರೆ ಅದೆಲ್ಲ ಹೋಗ್ಬಿಡುತ್ತೆ ಬೇಗ, ಹಾಗೆ ಕ್ಲಿಯರ್ ಆಗುತ್ತೆ. ನೀಟಾಗಿ ವಾಶ್ ಮಾಡಿ. ಯಾವ ಸ್ಕಿನ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಆಯಿಲ್ ಸ್ಕಿನ್ ಆದರೂ ಯೂಸ್ ಮಾಡ್ಬೋದು. ಆಯಿಲ್ ಸ್ಕಿನ್ ಅವರು ಯೂಸ್ ಮಾಡಿದ್ರೆ ಬೇಗ ಡ್ರೈ ಆಗುತ್ತೆ, ಅಂದರೆ ಡ್ರೈ ಸ್ಕಿನ್ ಥರ ಕಾಣಿಸುತ್ತೆ, ಸಾಫ್ಟಾಗೂ ಇರುತ್ತೆ. ಡ್ರೈ ಸ್ಕಿನ್ ಅವರು ಯೂಸ್ ಮಾಡಿದ್ರೆ ನನ್ನ ಥರ ಡ್ರೈ ಸ್ಕಿನ್ ಯೂಸ್ ಮಾಡಿದ್ರೆ ಬಂದ ತಕ್ಷಣವೇ ಮುಖ ಎಲ್ಲ ತೊಳ್ಕೊಂಡು ಅಥವಾ ಸ್ನಾನ ಎಲ್ಲ ಮಾಡಾದಮೇಲೆ ಮುಖ ಡ್ರೈ ಡ್ರೈ ಆಗೋಕ್ಕಿಂತ ಮುಂಚೆ ಮಾಯ್ಶ್ಚರೈಸರ್ ಹಚ್ಕೊಬಿಡ್ಬೇಕು ಅಷ್ಟೇ. ಹಚ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ, ಟಿನ್ ಟಿನ್ ಅಷ್ಟು ಗ್ಲೋ ಥರ ಕಾಣಿಸುತ್ತೆ. ನಾನು ಸೋಪು ಅದೇ ಯೂಸ್ ಮಾಡೋದು ಮಾಡಿದ್ದೀನಿ. ಸೋಪ್ದು ಏನಾದರೂ ಏನು ಹೆಂಗೆ ಮಾಡೋದು ಅಂತ ಆದರೂ ವಿಧಾನ ಬೇಕು ಅಂತ ಏನಾದರೂ ಹೇಳಿದ್ರೆ ಇನ್ನೊಂದು ಸತಿ ಮಾಡಿ ತೋರಿಸ್ತೀನಿ ಕೇಳಿದ್ರೆ ಅಷ್ಟೆ.
ಅಷ್ಟರಲ್ಲಿ ಮಧ್ಯಾಹ್ನಕ್ಕೆ ನಮ್ಮ ಮನೆಯವರು ನಾಟಿ ಕೋಳಿ ತಗೊಬಂದರು. ಇವಾಗ ಒಂದೆರಡು ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಗಸಗಸೆ ಮತ್ತು ಹುರ್ಗಡ್ಲೆ ಮತ್ತು ಮೆಣಸು. ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಉದ್ದುದ್ದಕ್ಕೆ ಹೆಚ್ಚಿರೋದು ಎರಡು ಈರುಳ್ಳಿ ಒಗ್ಗರಣೆಗೆ. ಆಮೇಲೆ ಇದೆಲ್ಲ ರುಬ್ಬಕ್ಕೆ ಟೊಮೊಟೊ, 2 ಟೊಮೊಟೊ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಅರಿಶಿನ ಮತ್ತು ಧನಿಯಾ ಪುಡಿ, ಗರಂ ಮಸಾಲ, ಆಮೇಲೆ ಖಾರ ಪುಡಿ ಇಷ್ಟೇ. ಆಮೇಲೆ ಕಾಯಿ ಇಷ್ಟೇ ಹಾಕೋದು ನಾನು, ಇನ್ನೇನು ಹಾಕಲ್ಲ. ಈಗ ಎಲ್ಲ ಮಸಾಲೆನೂ ಹುರ್ಕೋತೀನಿ ನಾನಿಲ್ಲಿ. ಬಾಣಲಿಗೆ ಧನಿಯಾ ಕಾಳು ಮತ್ತು ಮೆಣಸು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲನೂ, ಕೊತ್ತಂಬರಿ ಏನೇನು ತೋರಿಸಿದ್ನೋ ಎಲ್ಲನೂ, ಕಾಯಿ ಏನೇನು ಮಸಾಲೆ ತೋರಿಸ್ದೆ ಎಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೋತೀನಿ. ಎಲ್ಲ ಹುರಿದೆಲ್ಲ ಆದಮೇಲೆ ಅದನ್ನು ತಣ್ಣಗೆ ಆರಕ್ಕೆ ಬಿಟ್ಬಿಡ್ತೀನಿ.
ತಣ್ಣಗಾದ್ಮೇಲೆ ಮಿಕ್ಸಿಗೆ ನೀಟಾಗಿ ಫುಲ್ ಫೈನ್ ಪೇಸ್ಟ್ ಆಗೋ ಥರ ಚೆನ್ನಾಗಿ ಸಣ್ಣಗಾಗಬೇಕು, ಆ ಥರ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕೋಬಿಟ್ಟು ರುಬ್ಕೋತೀನಿ. ಈ ಕಡೆ ಚಿಕನ್ನೆಲ್ಲ ನೀಟಾಗಿ ತೊಳೆದಿಕ್ಕೊಂಡೆ, ಅದರ ಜೊತೆ ಒಂದು ಮೊಟ್ಟೆ ಬೇರೆ ಬಂದಿತ್ತು. ಈಗ ಫಸ್ಟು ಸಾಂಬಾರಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ ಮತ್ತು ಚಿಕನ್ ಏನಿದೆ ಅಷ್ಟನ್ನು ಹಾಕಿ ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಫಸ್ಟು 4-5 ವಿಶಿಲ್ ಹೊಡೆಸ್ತೀನಿ. 4-5 ವಿಶಿಲೆಲ್ಲ ಒಡೆಸಾದ್ಮೇಲೆ ಮತ್ತೆ ಇವಾಗ ರುಬ್ಬಿರೋಂತಹ ಮಸಾಲೆನೂ ಹಾಕಿ ಮತ್ತು ಇನ್ನೊಂದು 4-5 ವಿಶಿಲ್ ಹೊಡೆಸ್ಕೊತೀನಿ. ಆ ಥರ ಮಾಡ್ತೀನಿ ನಾನು, ಇಲ್ಲಾಂದರೆ ಬೇಯಲ್ಲ ಇದು. ಇದೊಳ್ಳೆ ಮಟನ್ ಥರನೇ ಜಾಸ್ತಿ ಬೇಯಿಸ್ಬೇಕು. ನಾನು ಇದನ್ನು ಕಮ್ಮಿ ಮಾಡೋದು, ಆದ್ರೂ ಮಾಡ್ತೀನಿ ಒಂದೊಂದು ದಿನ. ಸ್ವಲ್ಪ ಹೊತ್ತು ಕೂತ್ಕೊಂಡೆ ಹಂಗೇನೆ ಅಚ್ಚು ಕರಾಟೆ ಪ್ರಾಕ್ಟೀಸ್ ಮಾಡ್ತಾಯಿದ್ದ ನೋಡಿಕೊಂಡು. ಈ ಕಡೆ ಏನಿದೆ ಅದು ಮೊಟ್ಟೆ ಲಿವರು ಏನೇನಿದೆಯಲ್ಲ, ಹೀರಿಗುಂಡ್ಕಾಯಿ ಅಂತೆಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ಕಟ್ ಮಾಡ್ತಿದ್ದೆ ಕೆಲವೊಂದನ್ನು. ಕಟ್ ಮಾಡಿ ಸ್ವಲ್ಪ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು, ಉಪ್ಪು, ಅರಿಶಿನ ಮತ್ತು ಕಟ್ ಮಾಡಿರೋಂಥದ್ದು ಎಲ್ಲ ಹಾಕಿ ಸ್ವಲ್ಪ ಬೇಯಿಸ್ಕೋತೀನಿ ನಾನು ಅದನ್ನ. ಫ್ರೈ ಮಾಡ್ತೀನಿ ಸಪ್ರೇಟಾಗಿ. ನಾನು ಸಾಂಬಾರ್ಗೆ ಹಾಕಲ್ಲ, ಒಬ್ಬೊಬ್ಬರು ಸಾಂಬಾರಿಗೆ ಹಾಕ್ಬಿಡ್ತಾರೆ. ನಾನು ನಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂದರೆ ಸಾಂಬಾರ್ಗೆ ಹಾಕ್ಬಿಡ್ತಾರೆ ಲಾಸ್ಟಿಗೆ. ನಾನಿಲ್ಲಿ ಇದನ್ನು ಫ್ರೈ ಮಾಡೋಣ ಸಪ್ರೇಟಾಗಿ ಅಂತ ಮಾಡ್ತಿದ್ದೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮತ್ತು ಕಟ್ ಮಾಡಿರೋಂಥದ್ದನ್ನೆಲ್ಲ ಹಾಕಿ ಮಸಾಲೆ, ಖಾರ ಪುಡಿ, ಧನಿಯಾ ಪುಡಿನ ಹುರಿದಿರೋದನ್ನ ಅಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ನೀರು ಫುಲ್ಲು ಡ್ರೈ ಆಗಬೇಕು, ಒಳ್ಳೆ ಡ್ರೈ ಥರ ಆಗುತ್ತೆ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಅದು ಮೊಟ್ಟೆ ಏನು ಒಡೆದಿದ್ದೆ ಅದನ್ನು ಹಾಕಿದೆ. ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿದೆ. ಈ ಥರ ಆಯಿತು. ಈಗ ಆಗಿದ ತಕ್ಷಣವೇ ಫಸ್ಟ್ ಅಚ್ಚಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು, ನಾನು ಈ ಥರ ಮಾಡಲ್ಲ, ಒಂಥರ ಡಿಫ್ರೆಂಟಾಗಿರಲಿ ಅಂತ ಮಾಡಿದೆ. ಹಾಕ್ಕೊಡೋಣ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ದೆ ಅಚ್ಚಿಗೆ. ಅವ್ನು ಬನ್ನಿ, ಅವ್ನು ಏನು ಹೇಳ್ತಾನೆ ಇದನ್ನು ತಿಂದ್ಬಿಟ್ಟು ನೋಡೋಣ. ಅವ್ನು ಫಸ್ಟ್ ಟೈಮ್ ತಿಂತಿರೋದು, ಯಾಕಂದರೆ ನಾನು ಈ ಥರ ಮಾಡ್ತಿರೋದು ಫಸ್ಟ್ ಟೈಮು, ಅದಕ್ಕೆ.
ಸೂಪರ್.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ thanks for watching.